ನೀರು ಹಾಕಿ ಸ್ವಲ್ಪ ಕೊಡ್ರಿ ಅನ್ಕ. ಇದನ್ನೆಲ್ಲ ಕೊಡೋದು ಸಂಜಿಕೆ ಆಗೇನ ಅದನ್ನ ಇವನ್ ಹಾಕು ಚಂದಕು.
ಇಲ್ಲಿ ಇಲ್ಲಿ ಹಾಕ್ಬೇಕು ಇಲ್ಲ.
ದೊಡ್ಡ ಮಳೆ ಏನಿಲ್ಲ ಅಲ್ಲೇ.
ಅಲ್ಲಿ ಹಿಂಗಾಯ್ತಾವ. ನೈವೇದ್ಯ ಕೊಟ್ಟು ಏನ್ ಮಾಡೋದಲ್ಲಿ? ಕಾಯಿ ಹೊಡ್ಕೊಂಬರು, ಕಾಯಿ ಹೊಡ್ಕೊಂಬರು. ಆರಾಮ?
ಹ್ಞೂ, ಆರಾಮ್ ನೋಡಿ, ಆರಾಮದಿ.
ಹ್ಮ್ ನಾನು ಅಲ್ಲಿ ಕೊಟ್ಟು ದೊಡ್ಡ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ಲಾಗ್ ಈಗ ಚಾಲು ಮಾಡ್ಕೊಳಕತ್ತೀನಿ. ನಿನ್ನೆ ಲಾಗ್ ಎಲ್ಲಿ ಮುಗೀತಾ ಅಲ್ಲಿಂದ ಕಂಟಿನ್ಯೂಷನ್ ಲಾಗ್ ಇದಾಗಿರ್ತೈತಿ. ನಾವು ಗದಗ ಹಳೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಆಟೋದಿಂದ ಸ್ಟೇಷನ್ನಿಂದ ಆಟೋಕ್ಕೆ ಬಂದ್ವಿ, ಇಳಿದ್ವಿ. ಇವತ್ತಿನ ಲಾಗು ಏನೆಲ್ಲ ಆಕೈತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ.
ಇಳ್ದ ಇವ್ರಿಬ್ರು ಅಂತ ಅಳಕಾಕತ್ಬಿಟ್ರ ಆಗದ್ಲ ನೋಡಿ. ಹಾಗಾಗಿ ಮತ್ತೆ ಮುಂಡ್ರಿಗ್ ಬಸ್ ಹತ್ತೀವಿ. ಮುಂಡ್ರಿಗ್ ಬಸ್ ಹೋಗಿ ಡಂಬ್ಳಕ್ ಇಳಿದ್ರೆ ಡಂಬ್ಳದಿಂದ ಹತ್ತಾಗ ಬೈಕ್ ತೊಗೊಂಬಂದ್ ಕರ್ಕೊಂಡು ಹೋಗ್ತಾರ ಅಂತೇಳಿ ಈ ತರ ಮಾಡ್ಕೊಂಡು ಈ ಕಡೆ ಹೊಂಟೀವ್ರಿ. ಇಲ್ಲಿನೂ ಪರವಾಗಿಲ್ಲ, ಸೀಟ್ ಅಂತೂ ಸಿಕ್ಕೈತಿ, ನಿಂತು ಹೋಗಂಗ ಅಂತ ಪರಿ ಏನ್ ಗದ್ದಲ ಇಲ್ಲ. ಹೊಂಟೀವಿ. ಒಂದ್ ತಾಸು ನಾವು ಬೇಗ ಬಂದಿದ್ದಾದ್ರೂ ಬಸ್ ಸ್ಟ್ಯಾಂಡ್ನಾಗ ಒಂದ್ ತಾಸು ಟೈಮ್ ಕಳೆದ್ವಿ ನಾವು. ಒಂದ್ ತಾಸು ಬಂದ ಹತ್ತುವರೆಗೆ ಬಂದೀವಿ ನಾವು.
ಹಾಂ, ಹತ್ತುವರೆ ಹನ್ನೆರಡು ಗಂಟೆ ಆಯ್ತು.
ಹಾ, ಹನ್ನೆರಡು ಹತ್ತು ಎರಡು ತಾಸು ಇಲ್ಲೇ ಬಸ್ಸಿಗೆ ಕಾದೀವ್ರಿ ನಾವು ಎರಡು ತಾಸು. ಅಲ್ಲಿ ಒಂದ್ ಹಬ್ಬ ಮುಗಿದಿರ್ತದೆ ಬೆಳಗಿಂದ.
ಹಾಂ, ಬೆಳಗ್ಗೆ ಮುಗಿ.
ಇನ್ನೇನಿದ್ರು ಸಂಜೆ ಆಗಿಂದ ಹೋಗ್ತೀವಿ ನಾವು. ಯಪ್ಪ, ಇದು ಎಂತ ಗದ್ಲ! ನಾವ್ ಈ ಗದ್ಲಕ್ಕೆ ಅಳ್ತಿದ್ದಿದ್ದು, ಇಷ್ಟು ಗದ್ಲಕ್ಕೆ ನೀವು ಗದ್ಲ ಐತೆ ಅಂತಿದ್ವಿ.
ಹ್ಞೂ,
ಅದೇ ನಾನು ಗದ್ಲ ಬಿಡ ಗೊಡ್ಡಟ್ಟಿ ಬಸ್.
ಇವ್ರು ನೋಡಿ ಇತ್ತಿತ್ಲ ಎಲ್ಲ ನೋಡಿ.
ಅವ್ ಎಲ್ಲದಕ್ಕೂ ಅಂಜುತ್ತಾರ. ನಾವು ಜಸ್ಟ್ ಅವ್ರ ಪಪ್ಪ ಹಿಂಗ ಟ್ರೈನ್ ಹತ್ತುವಾಗ ತಡಿ ಒಂದ್ ವಾಟರ್ ಬಾಟ್ಲಿ ತರ್ತೀನಿ ಅಂತ ಹಿಂಗ್ ಮುಂದ್ ಹೋದ್ನ ಸಾಕು, ಬರ್ರವರೆಗೆ ಚೀರ್ತಾರ ಅವ್ರು, ಪಪ್ಪ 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 ಅಂತೇಳಿ ಅಷ್ಟ್ ಹೆದರ್ತಾರ.
ಹಾಂ, ಅವು ಹತ್ತಿದಿ ಕುಂದ್ರ ಹಿಂದಲ್ ಬಸ್ ಬರ್ತಾರ ಅಂತಾರ ಈಗ.
ಹಾ, ನಾನು ನಾ ಹಂಗ ಅನ್ಕೊಂಡಿದ್ದೆ.
ಇವ್ರು ಹಳದೂಡ.
ನೀವ್ ಹೋಗಿದ್ರು ನಾ ಫೋನ್ ಹಚ್ತಿದ್ ನಿಂಗ, ಸರಿ ನೀವ್ ಹೋಗಿರಿ ನಾನ್ ನೆಕ್ಸ್ಟ್ ಬಸ್ಸಿಗೆ ಏರ್ ಬರ್ತೀನಿ ಅಂತೇಳಿ.
ಹಾಂ,
ಆದ್ರ ಅದು ಅಸಾಧ್ಯ ಇತ್ಲ. ನೆಕ್ಸ್ಟ್ ಬಸ್ ಆದ್ರ ಹಂಗೆ ಗದ್ಲಿರ್ತಿತ್ತು ಅದು.
ಗಾದ್ಲಾಗ ಮತ್ತೆ ಅವಾಗ ಸೇರ್ಸೈತಿ.
ಮಮ್ಮಿ ತನ ಟ್ರಕ್ ಮುಟ್ಟ ಕುಂತಿದ್ವಿ.
ಏ ಮುಟ್ಬೇಡ, ಕೈ ಹಾಕ್ಬೇಡ ಹೊರಗ ತನು, ಬೈತಾರ ಕಂಡಕ್ಟರ್.
ಕೈ ಹಾಕ್ಬೇಡ ಅಲ್ಲಿ ಮೊನ್ ತನ ಮನ.
ಕೈ ಹಾಗತ್ ನೋಡು, ಬಾಜು ಗಾಡಿ ಹೋಗ್ತಿರ್ತಾವ.
ನನಗೆ ಬಾಯ್ ನಾಯಿ ನಾಯಿ ಇಲ್ಲಿ.
ಆರಾಮಾಗಿ ಕೂತಾರ ಇಬ್ರು. ಈಗ ನೋಡ್ರಿ, ಇದು Dambal bus stand. Dambal bus stand ಹೆಂಗದೀವಿ. ಇವ್ರ ದೊಡ್ಡಪ್ಪ ಬರ್ತಾನ, ಬೈಕ್ ತಗೊಂಡು ಬರ್. ಹನಿ ಐತ್ರಿ ಎಲ್ಲ ಕಡೆನೂ ಹನಿ ಐತಿ. ಬಾಗಲಕೋಟೆಯಿಂದನೂ ನೋಡಿ ಎಲ್ಲ ಕಡೆ ಮಳೆ ಐತಿ. ಚಿಟಿ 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 ಅಂತ. ಮನು ಡಂಬಳ ಬ ಆ ಮನು ಡಂಬಳ ಬಸ್ ಸ್ಟ್ಯಾಂಡ್ ಇವತ್ತು ಹನಿ ಇಳ್ದಿದ್ವಿ.
ಫುಲ್ ಕರ್ನಾಟಕ.
ಯಾವಾಗ ಇಳಿದಿರಿ?
ಹಾಂ ಇಲ್ಲಪ್ಪ, ಈಗ ಅವರು ಕಡಿಮೆ ಆಗ್ಬಿಟ್ರ ನೋಡಿ ಇಲ್ಲಿ.
ಸರ
ಅವಾಗ ಎಷ್ಟು ಚೆನ್ನಾಗಿರ್ತಿದ್ರೇನ ಪ್ಯಾರ್ಲೆ ಮರ.
ಯಾರು ಮಾರ? ಅವರು ಕಮ್ಮಿ.
ಹ್ಞೂ, ಇಷ್ಟು ತುಂಬಿರೋದು, ಎಲ್ಲಿ ತೊಗೊಳೋದು ಅಂತ ಗೊತ್ತಾಗ್ತಿದ್ದಿಲ್ಲ, ಹಂಗಿರೋರು. ಈಗ ಅವರು
ಬ್ಯಾಸ್ಗೆಲ್ಲಿ ಬ್ಯಾಸ್ಗೆ
ಕಮ್ಮಿ.
ಹ್ಞೂ, ಆ ಬಾರೆಹಣ್ಣು ಮರದ ಹಂಗೆ ಇರೋರು.
ಹ್ಞೂ.
ಡಂಬಳ ಬಸ್ ಸ್ಟ್ಯಾಂಡ್ ನೋಡ್ರಿ. ಡಂಬಳದಾಗ ಯಾರಾದ್ರೂ ನಮ್ಮ ವ್ಯೂವರ್ ಇದ್ರ ಹಾಯ್ ಅಂತ ಹೇಳ್ರಿ, ನಮ್ಮೂರು ಅಂತ ಹೇಳ್ರಿ, ಕಮೆಂಟ್ ಮಾಡಿರಿ. ಡಂಬಳ bus stand. ನಿದ್ದೆ ಆತಪ್ಪ ನಿಂದು? ನಿದ್ದೆ ಆತಾ? ಒಬ್ಬನ ಮಕ್ಕೊಂಬಿಟ್ಟನ.
ಇಲ್ಲೇ ಬಿಡು ಮರ ನಮ್ಮದ.
ಹ್ಞೂ, ಇಲ್ಲೇ ಇರ್ತೀಯ? ಮಂಗೆ ಮಾಡ್ದೆ ಮಾಡ್ತಿ.
ಹಂಗೆ ಮಾಡ ಯಾರು ಜನ ಬರ್ತಾರ ಅವ್ರಿಗೆ ಮಾತು.
ಹ್ಞೂ ಹ್ಞೂ ಕೂಲ್ ತೊಯ್ದು ಒಣಗಿ ಡ್ರೈ ಎಲ್ಲ ಡ್ರೈ ಅದು. ಬೈಕ್ ಮೇಲೆ ಎಲ್ಲಿ ಹೊಂಟೀರಿ? ಬರ್ತೈತಿ ಹೋಗ್ತೀರಿ. ಈಗ ಬಂತೇನ್ರಿ ಮಾತು ಆತನು. ಹ್ಞೂ ನೋಡ್ರಿ, ಬಾಗಲಕೋಟೆಯಿಂದ ಇಲ್ಲಿವರೆಗಿನ ಮಳೆನ ಐತಿ ಪೂರ್ತಿ, ಎಲ್ಲ ಕಡೆ ಐತಿ ನೋಡ್ರಿ ಇವತ್ತು ಮಳೆ.
ಕರ್ನಾಟಕ
ಕರ್ನಾಟಕ ಫುಲ್ ಇಲ್ಲ ರೀ, ಕೆಲವೊಂದು ರಾಜ್ಯ ಜಾಸ್ತಿನೇ ಬರ್ತಾ ಐತಿ. ತಂಗಿ ಬಟ್ಟಿ ಏನವು ಹಸಿ ಗೊತ್ತಾ? ಬಂದಿರಿ ಒಡ್ಡಟ್ಟಿಗೆ ಬಸ್ ಸ್ಟ್ಯಾಂಡ್. ಜಾತ್ರೆ ಜಗಮಗ ಎಲ್ಲ ಡೆಕೋರೇಷನ್. ಪರ್ಪರಿ ಹಳ್ಳಿ ಕಟ್ಟಿ ಹಳ್ಳಿ ಒಳಗೆ ಜಾತ್ರೆ ಡೆಕೋರೇಷನ್ ಹಿಂಗೆ ಮಾಡಿರ್ತಾರೆ. ಬಸ್ ಸ್ಟ್ಯಾಂಡಿಂದ ಸ್ಟಾರ್ಟ್ ಇರ್ತೈತಿ.
ಆರಾಮಮ್ಮ?
ಆರಾಮ ಆರಾಮದೇನು.
ಹಾಂ, ನಾನು ಆರಾಮದೇನಿ. ಪ್ರೀತಿ, ಬಿಚ್ ಚಪ್ಪಲ್ ಬಿಚ್. ಹಾಂ ಹಾಂ ಬಂದ್ವಿ. ಆರಾಮ?
ಹ್ಞೂ, ಆರಾಮ ನೋಡಿ, ಆರಾಮದೆ.
ಹ್ಞೂ, ನಾನು ಅಲ್ಲಿ ಕೊಡು, ದೊಡ್ಡಮ್ಮ ಕೈ ಕೊಡು.
ಬಾ ಬರ್ರಿ, ನಡ್ರಿ ಒಳಗೆ, ಅಲ್ಲಿ ಮಕ್ಕ ತಗೋ. ಇಲ್ಲಿ ಚರಿಗೆ ತಗೋಡಿ, ಚರಿಗೆ ಇಟ್ಕೊಂಡ್ ತಗೋ.
ಬೇಡ ಅಂತ ಬಿಡು. ಹ್ಞೂ, ಆರಾಮದ ಹತ್ನ ಆರಾಮದ. ನಿಂತೈತೆ ಮಳೆ ಈಗ ನಿಂತೈತೇನ?
ಹಾಂ, ಈಗ ಒಟ್ಟಾರೆ ದೊಡ್ಡ ಮಳೆ ಏನಿಲ್ಲ ಅಲ್ಲೇ.
ಅಲ್ಲಿ ಹಿಂಗಾಯ್ತು ನಾವು ಬೆಳಗಿಂದನ ಐತೆ ಅಲ್ಲಿ. ನಾಲ್ಕು ನಾ ನಾ
ನಿನ್ನೆ ರಾತ್ರಿ
ಮೂರ್ ಮೂರ್
ಹ್ಞೂ
ಹೊರ ಓಡಾಕತ್ತಿತ್ತ.
ಹ್ಞೂ
ಮತ್ತು ಮುಂಜಾನೆ
ಮಮ್ಮ ಮಾತಾಡು.
ಹಾಂ, ಇಲ್ಲ ಬಂದಿರಿ.
ಬಟ್ಟಿ ಬರ್ತೇನೆ ಮತ್ತೆ.
ಹಾಂ, ಯಾವ್ದಾರ ಬೈಕಿಗಾರ ಬರ್ತೀನಿ, ಇಲ್ಲ ಬಸ್ಸಿಗಾರ ಬರ್ತೀನಿ ಅಂದ. ಕಾಲು ತಕೋ, ಕೈ ತಕೋ ಎರಡು. ಬಂದಿರಿ ನಮ್ಮ ಅಜ್ಜಿಯವ್ರಿಗೆ. ನಡಿ, ಒಳಗೆ ಹೋಗು, ಒಳಗೆ ತೊಳಸ್ತೀನಿ, ಬರ್ತೀನಿ ಬಸ್ನ ಎಲ್ಲ.
ಮಮ್ಮ ಒರ್ಸ್ಕೋತೀನಿ, ಇಟ್ಕೋ.
ಕೊಡ್ತೀನಿ ತಟ್ಟವ.
ಮಮ್ಮಿ ಇಟ್ಕೊಳ್ಬಾರ್ದು.
ಬಂದೆ ಬಾ.
ಸಾಕ.
ಹ್ಞೂ, ಬಾ. ಸೌಂಡ್ ಇಲ್ಲ, ಹೆಂಗೆ ಕೂತಾಳೆ ಇಲ್ಲ? ಎತ್ತೋಗ ಪ್ರೀತಿ, ಕೊಡಲ್ಲಿ ಮಮ್ಮಿ ಕೈ ಕೊಡು.
ಆರಾಮದೆ ನಾನು.
ಹ್ಞೂ, ಆರಾಮ್. ನೀನು ಎದಕ್ಕೆ ಮಕ್ಕೊಂಡಿಯಲ್ಲ?
ತಲೆ ನೋವು ಕುಂತಿತ್ತು.
ತಲೆ ಆಗತೈತೆ ಮಕ್ಕೊಂಡೆ.
ನಿಮ್ಮ ಪಪ್ಪ ಬಂದಿಲ್ಲನ?
ಇಲ್ಲ ಮತ್ತೆ.
ಯಾಕ ಮತ್ತೆ?
ಇಲ್ಲ ಮತ್ತೆ ಏನು ಮಾಡಾಕತ್ತಿದ್ದ? ಹಾಕಂದ ಏನು ಮಾಡಾಕತ್ತಿದ್ದ ನಿಮ್ಮ ಪಪ್ಪ? ಮಂಗ್ಯ. ಮತ್ತೆ ಏನು ಸಮಾಚಾರ?
ನಿಮ್ದ ಸಮಾಚಾರ ಏನನ್ನೋದು.
ಅಲ್ಲಿ ಹಾಕಿರೇನು ಪ್ರೀತಿಂದು? ಚಂದಾಗೈತೆ ನೋಡೋದು.
ಮಮ್ಮಿ.
ಓ, ಇದು ಜಾತ್ರೆಗೆ ಅಲಂಕಾರ ಇದೆಯಲ್ಲ?
ಹ್ಞೂ, ಜಾತ್ರೆ ಇದಾವೆಲ್ಲ.
ಈಗ ಹಾಕಿ ಯಾವಾಗ ಹಾಕಿರಿ? ಮೊನ್ನೆ ಬಳ್ದಿಂದ ಹಾಕಿರೇನ?
ಇಲ್ಲ, ಇವತ್ತಾಯ್ತು.
ಇವತ್ತು ಹಾಕಿರೇನ? ಹ್ಞೂ. ನೀ ಇವನು ಬಂದು ನೋಡ್ರಿ ಇನ್ನೊಂದು ಬಸ್ಸಿಗೆ ಬಗಲ್ ಮುಂದೆ ನಿಂತ ಬಂದ್ಯಾ? ನಿಂತು ಬಂದ್ಯಾ? ಹಾಂ, ಅದೆಂಥ ಗದ್ದಲಯಪ್ಪ ದೇವ್ರೆ.
ಬಾಗಲ ಎಂತಾಣ ಬಂದೀನಿ.
ಈಗ ನಾವು ಬಂದ್ಮೇಲೆ ಮತ್ತೊಂದು ಬಸ್ ಬಂದೈತೆ ಅಂತ ಅದಕ್ಕೆ ಬಂದ ನೀವು ಡಂಬಳಿಂದ ಫುಲ್ ರಶ್. ಅದನ್ನು ನಾವು ನಿಂತಿದ್ರೆ ಹಂಗೆ ನಿಲ್ತಿದ್ದಿಲ್ಲ ಗ್ಯಾರಂಟಿ. ಮತ್ತೆ ನೀವು ಮುಂದೆ ಹತ್ತಿದ್ದೆ, ನಾವು ಇನ್ನು ನಿಲ್ತಿದ್ವಿ ಹಂಗೆ ಹಂಗಾಕೈತದು.
ಮತ್ತೆ ಎಂದ ನಿಂದಿರ್ತಿದ್ರಿ.
ಇಡೇ ಮಂದಿ ಬಿಡಲ್ಲ ಇಲ್ಲ. ಇಟ್ಟೊಂದು ಕೂಸು ಐತಿ, ಕೂಸು ಒಂದು ಕಡೆ ಆಗೈತಿ ಅಕ್ಕ. ಕೂಸು ಒಬ್ರು ಎತ್ಕೊಂಡಾರ, ಕಿಟಕಿಯಾಗ ಹಚ್ ಕೊಟ್ಟಾರ ಆ ಕೂಸ್ನ ಹೊರಗೆ. ಇಳ್ಯಾಕ ಮಂದಿ ಜಾಗ ಬಿಡದೇ ಇರೋದಕ್ಕೆ ತಾಯಿ ಹಿಂದದಾಳ.
ಮೊನ್ನೆ ಹುಡುಗನ್ ಬಿಟ್ಟೋಗಿನಿ, ಮುಂದಕ್ಕೆ ಹೋಗಿ ನಾನು.
ಹ್ಞೂ.
ಐದ್ರ ಬಸ್ ಅಲ್ಲಿದ್ದ ಇಲ್ಲ ಮೇವಡಿ ಹೋಯ್ತು ನೋಡ.
ಹಾಂ
ಮೇವಡಿ ಇದ್ದ ವಾಪಸ್ ಐದ್ರ ಬಸ್ ಬರಕ್ಕೆ ನಾನು ಒಬ್ಬಾಕಿ ಬಂದು ಹುಡುಗನ್ ಬಿಟ್ಟು ಹೋಗಿದ್ಕ.
ಹಾಂ ಹಾಂ
ಐದಕ್ಕೆ ಬರೋ ಬಸ್ ಐದೂವರೆ, ಐದು ಹದಿನೈದು ಆತ, ಐದೂವರೆ ಆತ.
ಹ್ಞೂ
ಜ ಈ ಪರಿ ಮುಕ್ರ್ಯಾರ ನನ್ಗರ ಇದನ್ನ ಆತ, ಎಲ್ಲಿ ಸಿಕ್ಕಲ್ ಬಿಡ ಅಂತ ಹೇಳಿ ಇನ್ ಸರ್ ನಿಂತ್ಕೊಂಡು ನೀ ಇನ್ ಸರ್ದ್ರ ನಮ್ಮನ್ನ ದುಬ್ತಾರ.
ಅಲ್ಲ, ಅಟ್ಲೀಸ್ಟ್ ಇಳ್ಯಾರಿಗ್ಯಾರ ಜಾಗ ಬಿಟ್ರೆ ತಮ್ಗೆ ಹತ್ತಕ್ಕೆ ಅನುಕೂಲ ಆಗುತ್ತಲ್ಲ, ಇಳ್ಯಾರಿಗೆ ಬಿಡಲ್ಲ.
ನಾನು ಹೋದು ಯಾರಿಗೆ ಆಗಲ್ಲ. ಮಧ್ಯಮದಲ್ಲಿ ಸೀಟ್ ಸಿಗಲೈತಿ, ಆದ್ರೆ ಸೀಟ್ ಸಿಗಲಿಲ್ಲ ಅವು.
ಹಾಂ, ಅದಕ್ಕೆ ಮ ಹಾಕ್ಬಿಡ್ತಾರ.
ಕಿಟಕಿ ಯಾರ ಹಾಕಿಬಿಡ್ತಾರ.
ಮತ್ತು ಮಾಮ ನಾವು ಬರ್ತಿರ್ತೀವಲ್ಲ, ಈಗ ಶಡರ್ ಗೊತ್ತಿದ್ದೈತಿ ಬಸ್ಸಿಂದ. ಈಗ ಫ್ರೀ ಆದಾಗಿಂದನ ಖರ್ಚಿಪ್ ಎಷ್ಟು ಖರ್ಚಿಪ್ ಕಳ್ತಾನೆ ನೋಡಿ ಆಯ್ತು. ಊರಿಗೆ ಬಂದು ಸರ್ತಿ ಎರಡು ಮೂರು ಖರ್ಚಿಪ್ ಕಳಿತಾನ, ಹೋಗಿ ಹಾಕ್ಬಿಡ್ತಾನೆ ಕಿಟಕಿ ಹಾಸಿ. ಒಂದೊಂದು ಸರಿ ನನ್ನ ಬ್ಯಾಗ್ ಹಾಕಿರ್ತಾನೆ, ವೆಂಟಿ ಬ್ಯಾಗ್. ನಂಗೆ ಜಗ್ಗ ಸಿಟ್ಟು ಬಂದಿರ್ತೈತೆ, ನಂಗೆ ಜೀವದ ಜೀವ ಇರಲ್ಲೇ, ಮೊಬೈಲ್ ಅದ್ರಾಗ ಇರ್ತೈತಲ್ಲ, ನಂಗೆ ಹೆದರಿಕೆ ಬಂದ್ಬಿಟ್ಟಿರ್ತೈತಿ. ಮೊಬೈಲು ಇಲ್ಲ ಒಂದೊಂದು ಸರಿ ಇವು ಅಲ್ಲ ಖರ್ಚಿಪ್ ಇಲ್ಲಾಂದ್ರೆ ಬ್ಯಾಗ್ ಒಗಿತಾನ. ಅದಕ್ಕೆ ಬ್ಯಾಗ್ ಒಗೆದು ತಂದು ಒಂದು ಬ್ಯಾಗ್ ಇರ್ತಲ್ಲ, ಅದನ್ನ ಹಾಕಿಸ್ತೀನಿ ನಾನು. ನನ್ನ ಒಂಟಿ ಬ್ಯಾಗ್ ಒಂದು ಸರಿ ಹಾಕಿ ನಾನು ಜಗ್ಗು ಇದು ಮಾಡಿಬಿಟ್ಟಿದ್ದೆ. ಸಿಗವಲ್ಲ ಸಿಗವಲ್ಲ, ಎಲ್ಲಿ ಹಾಕ್ಯಾನಂತಂದ್ರೆ ಸಿಗವಲ್ದು ಬ್ಯಾಗ್, ಕೆಳಗೆ ಬಿದ್ದು ಬಿಟ್ಟೈತಿ.
ಹೋಗಿ ಬಿಡ್ತಾರ ಅವ್ರ.
ಹ್ಞೂ
ಯಾವಾಗ ಬಂದಿ?
ಏನಾಗಿದೆ, ಇಟ್ಟು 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 ಬ್ಯಾಗ್ ಮಾಡಿ ತಾಗಿಟ್ಟಿದ್ರು.
ಬಾ ಅಪ್ಪ, ಈಗ ಬಂದೀವಿ. ಹ್ಞೂ
ಬ್ಯಾಗ್ ಇಟ್ಟಿದ್ದು ಮತ್ತೆ ತಾಗಿಟ್ಟು ಅದು ಎದ್ದೇಳ್ರಿ ಅಂತ ಇದು ಜೋರ್ಸಿದೆ, ಎದ್ದದು ನೀವು ಎದ್ದು ಬರಲಿಲ್ಲ.
ಆರಾಮತ್ತೀನಿ.
ಆರಾಮಪ್ಪಿ ನೀವು?
ಏ ಉದಾರ,
ಏ ಬರ್ಲಿ ಹ್ಞೂ.
ಹ್ಞೂ
ನೀ ಎದಕ್ಕೆ ಇಲ್ಲಿ?
ಚಂದ ಐತೆ, ಆದ್ರೆ ಅದನ್ನ ಕೂಡ್ಸೋ ಜಾಗ ಕರೆಕ್ಟ್ ಆಗಿಲ್ಲ ಅದು. ಯಾ ಆ ಕಡೆ ಈ ಕಡೆ ಡಬ್ಬಿ ನಡುವೆ ಸಿಗಿಸ್ಬಿಟ್ಟಿಯಲ್ಲ.
ಎತ್ತರಕ್ಕದ ಆಕಿ ಎಲ್ಲಿ ಜಾಗ ಸ- ಅಂದ್ರ ಕೆಳಗೆ ಬಿತ್ತ ಒಡೆದೋಗುತ್ತದ, ಅದಕ್ಕೆಲ್ಲ ಸೇಫ್ ಇರ್ತೈತಿ.
ಹಾಂ ಹಾಂ
ಬಾಗ್ಯೋದಿಗೆ ಹೋಗ್ಲ, ಅಲ್ಲಿ ತಗೊಂಡ್ ಬಂದಿತ್ತು.
ಚಂದ ಐತಿ ನೋಡ್ರಿ. ನಮ್ಮಕ್ಕ ಹಬ್ಬದ್ದು ಮನೆ ಹೆಂಗೆ ತಯಾರು ಮಾಡ್ಯಾಳ, ಎಲ್ಲನೂ ಹಾಕಿಬಿಟ್ಟ. ಇಷ್ಟ ಕಂಡ ಸಾಮಾನು ಅದಾವಳು, ಇವು ಡೆಕೋರೇಷನ್ ಮಾಡವು. ಇವಕ್ಕೆ ಏನಂತೀವಿ? ಇವಕ್ಕೆ ಏನಂತೀರಿ?
ಜೂಲ.
ಜೂಲ. ಇವು ಅಲ್ಲ ಜೂಲ, ಜೋಕಾಲಿ ಇದ್ದಂಗೆ ಇರ್ತಾವ ಅವು ಜೂಲ.
ಅವಕ್ಕ ತೊಟ್ಲ ಅಂತಾರ.
ಅವಕ್ಕೆ ತೊಟ್ಲಂತೀರೇನ? ಇವು ಜೂಲಾನ?
ಅಲ್ಲಿ ಮಾರಕ್ ಬಂದಾರ ಹೇಳಿದ್ವ ಜೂಲ ಅವು ಇವ್ನ ಅಂತಿರ್ತಾರಲ್ಲ.
ಹ್ಞೂ ಇಲ್ಲ, ಜೂಲ ಅಂತ ಆ್ಯಕ್ಚುಲಿ ಅದಕ್ಕೆ ಕರಿಬೇಕು.
ಹ್ಮ್.
ಅದು ಇದು ತೊಟ್ಲಗತೆ ಇರುತ್ತಲ್ಲ, ಅದು ಜೂಲ. ಇದಕ್ಕೇನ ಅಂತಾರ ನೋಡು.
ಇಲ್ಲ ನೋಡ್ ತೊಟ್ಲ.
ಎಲ್ಲದು ತೊಟ್ಲ? ಹಾಂ, ಇವು ತೊಟ್ಲ.
ಅಲ್ಲ ನೋಡ್ಲೆ ಕಾಣವಲ್ಲ ನೀವು.
ಇವತ್ತು ಇವು ಏನು?
ಅವು ಕುಳ್ಳ ನೆಲವು ಅವು.
ಇವು ನೆಲವು.
ಹ್ಮ್ ಹ್ಮ್ ಬೆನ್ನಿಡಲ್ಲ.
ಹಾಂ, ಇದು ಹೇಳಿದ್ದೆ ನಾನು, ಇದಕ್ಕೆ ಜೂಲ ಅಂತಾರ. ಹಿಂಗೆ ಹಾಕ್ಬಾರ್ದೈತೆ ಯಾಕೆ? ಇವು ಎರಡನ್ನ ಎದುರು ಹಾಕ್ಬೇಕಿಲ್ಲ, ಚಂದ ಹಾಕಿದ್ದು.
ಅದು ಏನಾತ ಮತ್ತ?
ಈ ಜಾಗ ಚೇ ಇವು ಎರಡದಲ್ಲ ನೆಲವು, ನೆಲವು ಜಾಗಕ್ಕೆ ಇವನ್ ಹಾಕು, ಚಂದ ಹಾಕು.
ಹ್ಮ್.
ಇಲ್ಲಿ ಇಲ್ಲಿ ಹಾಕ್ಬೇಕು ಇಲ್ಲ.
ಸೇಮ್ ಇಲ್ಲ ಅಲ್ಲ ಇವು?
ಇಲ್ಲ, ಫಸ್ಟ್ ಅದನ್ನ ನೋಡಿದ್ದೆ ನಾನು ಸ್ಟಾರ್ಟಿಂಗ್.
ಹಾಂ.
ಅವಾಗ ಅದೊಂದು ತೊಗೊಂಡು ಅದ್ರ ಮ್ಯಾಚ್ ಆಗತ್ತಂದ್ರೆ ಹಿಂಗ್ ತೊಗೊಂಡೆ, ಇದು ಸ್ವಲ್ಪ ಉದ್ದನ ಐತೆ ಅದು.
ಹಾಂ, ಅದೇ ಕಲರ್ ಸ್ವಲ್ಪ ಚೇಂಜ್ ಅದಾವು.
ಹ್ಮ್, ಚೇಂಜ್ ಅದ.
ಇದ್ರಲ್ಲಿ ಇದು ಬಂದೈತಿ.
ಅಂದ್ರ ಅವಾಗ ಒಂದೊಂದ್ ಬರ್ತಿದ್ವು ಮಾರಾಕ ಸ್ಟಾರ್ಟಿಂಗ್.
ಪಿಂಕ್ ಎಲ್ಲೋ. ಹ್ಞೂ ಹ್ಞೂ ಹ್ಞೂ
ಅದೇನು ಅವಾಗ ಇವು ಚಲೋ ಅದ ನೋಡ. ಅವಾಗ ಈಗಂತೂ ಮಿನ್ ಮಿನ್ನ ಬರ್ದ ಬಿಡು.
ಅಲ್ಲ, ಎಷ್ಟು ಜೋಡಿ ಅದಾವು? ಒಂದು ಜೋಡಿ, ಅದು ಎರಡು ಜೋಡಿ, ಅದೊಂದು ಮೂರು ಜೋಡಿ, ಅದೊಂದು ನಾಲ್ಕು ಜೋಡಿ, ಇದೊಂದು ಜೋಡಿ, ಐದು ಜೋಡಿ ಅದಾವು.
ಹ್ಮ್ ಹ್ಮ್ ಇದೊಂದು ಇಲ್ಲೊಂದು ಐತೆ ನೋಡು.
ಇಲ್ಲ ಒಂದು ಬೆಣ್ಣೆ ಕೃಷ್ಣ.
ಹ್ಞೂ, ಅದೊಂದು ಜೋಡಿ, ಕೃಷ್ಣನ ಒಂದು ಜೋಡಿ, ಆರು ಜೋಡಿ ಇವು. ಮತ್ತೆ ವಾರ್ ಪ್ಲೇಟ್ ಹಾಕಿಲ್ಲಲ್ಲ?
ತೆಗ್ದಿದ್ದೆ ಎಲ್ಲ ಆಗಕ್ಕೆ ಜಾಗ ಇಲ್ಲ ಅವ್ನ ಹಾಕಿ.
ತೆಗೆದೇನು? ವಾರ್ ಪ್ಲೇಟ್ ಜಗ್ಗದವ್ರಿ ಕೆಣದಿದ್ದು. ಲಕ್ಷ್ಮೀ, ಏನು ನವಿಲು ಅಲ್ಲ,
ಲಕ್ಷ್ಮಿ ಅವನಂಗ ಇಟ್ಟಿಬಿಟ್ಟು ನಿಂದು.
ಅವು ಇಷ್ಟ. ಗೋಡೆ ಸಾ ಗೋಡೆ ಸಾಲಲ್ಲಿಕ್ಕೆ ಹಾಕಿದ್ರು ಸಾಮಾನು ಹಂಗದು. ಚಂದಾಗೈತೆ ನೋಡ್ರಿ ಹಬ್ಬದ ಡೆಕೋರೇಷನ್, ಹಳ್ಳಿ ಮನೆ.
ಅದನ್ನ ಕಾಯಿ ಅದು ನೋಡ, ಅಲ್ಲೈತಲ್ಲ ಬಿಳಿಯದು.
ಹಾಂ, ಅದು ಯಾವಾಗಲೂ ಇರುತ್ತೆ ಡೈಲಿ.
ಹ್ಮ್
ಅದು ಚಂದ ಐತಿ. ಅದು ಬೆಳಕು ಕಡಿಮೆ ಅನ್ನೋದು ಅಷ್ಟೇ.
ಅಲ್ಲಲ್ಲ, ಇಲ್ಲ ಸುಮ್ಮನೆ
ಬೆಳಕು ಫುಲ್ ಇದ್ರೆ ಚಂದ ಆಗತ್ತೆ ಇನ್ನು.
ಅದು ಮಡಿಗಲ್ಲಿ ಅದು
ಇರ್ತಾರಲ್ಲ,
ಹಾಂ,
ತೊಪ್ಲು, ಇದು ಕತ್ ಕತ್ಲ ಆಗತ್ತ ಅದು.
ಅವಾಗ ಇದನ್ನ ತೆಗೆದ್ರ ಅವಾಗ ಇದು ಇಲ್ಲಿ ಬಂದ್ರ
ಈ ಥರ ಐತೆ ನೋಡ್ರಿ ಜಾತ್ರೆ ಡೆಕೋರೇಷನ್. ಹಳ್ಳ್ಯಾಗ ಹಿಂಗೆ ಮಾಡಿರ್ತಾರೆ ಮನೆ. ಅದಕ್ಕೆ ಸ್ವಲ್ಪ ಎಲ್ರಿಗಿಂತ ಹೆಚ್ಚು ಹಾಕಿಬಿಟ್ಟಿರ್ತಾರೆ, ಹೆಚ್ಚಿಗೆ ತೊಗೊಂಡು ತೊಗೊಂಡಿರ್ತಾರೆ ಎಲ್ಲ ಹಾಕ್ಯಂತ.
ಇದು ಹೊರಗೆ ಕಿತ್ತಿರ್ತದೆ. ಇದು ಹೊರಗೆ ಇರ್ತಿಲ್ಲ ಗುಂಡೆ.
ಡಬ್ಬಿ ಚಂದ ಹೊಲಿಸಣ.
ಹ್ಮ್.
ನಮ್ಮವ್ರ ಮನೆ ಹಿಂಗಾಗತ್ತೆ ನೋಡ್ರಿ, ಮಾಡ್ಸಾಕತೈತಿ.
ಹ್ಮ್ ಇದಕ್ಕಿಂತ ಮಸ್ತ್ ಆಗತ್ಲೆ.
ಹಾಂ, ಮನೆ ದೊಡ್ಡದಲ್ಲ ಯಾಕದ ಮನೆ ದೊಡ್ಡದು.
ಎಲ್ಲ ಎಲ್ಲ ಕಲ್ದಿಲ್ಲ ಇದಾಗ ಇದಾಗ ಇರ್ತಾವು.
ಇದು ಎರಡು ಮನೆ ಸೇರಿ ಒಂದು ಮನೆ ಆಗುತ್ತೆ ಇವಾಗ ಅವ್ರದ್ದು.
ಹ್ಞೂ
ಏಯ್,
ಅಷ್ಟಾಗುತ್ತಿಲ್ಲಮ್ಮ?
ಒಂದು ಒಂದು ಅಂಗ್ಳ ಕಡಿಮೆ ಆಕೈತಿ.
ಏ ಯಾವ್ದು ಆ ಮನೆ? ಅದು ಐದು ಅಂಗಣ.
ಕಡಿಮೆ ಆಗುತ್ತೆ.
ಇದು ಆರು ಅಂಕಣ ಅದು.
ಹ್ಞೂ
ಯಾವುದು ಸೇಮದೊಂದು ಏನ
ಹ್ಞೂ
yummy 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 ಯಮ್ಮ ಯಮ್ಮ ಯಮ್ಮ
ಅದು ಯಾವುದು ಆರು ಅಂಕಣ ಮನೆ ಯಾವುದು ಐದು ಮಾಡ್ಯಾರ.
ಐದು ಅಂಗಣ.
ಹ್ಞೂ ಇದು ಆರು ಅಂಕಣನ ಎರಡು ಸೇರಿ
ಯಮ್ಮಿ ಯಮ್ಮ.
ಹಾಂ, ಕಿ ಆ ಕಿರಿ ಅಂಕನಾಗ ಇತ್ತು ಒಂದು ಇದು ಐದು ಅಂಕಣನ
ಏಳು ಏಳು ಅಂಗಣ, ಏಳು ಅಂಗಣ.
ಏಳು ಅಂಕಣ.
ಕಿರಿ ಅಂಕಣ ಮಾಡ್ಯಾರ.
ಈ ಕಡೆ ಮೂರು ಅಂಗಣ, ನಡ ಆ ಕಡೆ ಮೂರು ಅಂಗಣ, ನಡುಕ್ ಇದು ಬೇಡ ಐತಲ್ಲ, ಅದು ಅರ್ಧ ಕೆರೆ ಅಂಗಣ ಮಾಡಿ.
ಹ್ಞೂ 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 ಇದು ಎಲ್ಲಿದು ಫೋಟೋ?
ಮಮ್ಮಿ ಗನ್ ಮಾ ಪ್ರೀತನ್ ಗನ್
ಅವತ್ತ ಇದಕ್ಕೆ ಹುಲಿಯಮ್ಮ ಹೋಗಿದ್ವ ಜಳಕ್ಕೆ, ಎದಕ್ಕೆ
ಹಾಂ
ನೀವು ಹೋಗಿದ್ರಲ್ಲ ಬ್ಯಾಟಿಗೆ.
ಹೋಗಿದ್ವಲ್ಲ, ಬ್ಯಾಟಿಗೆ ಹೋಗಿದ್ ನೀವು ಬಂದಿತ್ತಲ್ಲ ಅವತ್ತು. ನೀನ್ ಬಂದ್ ನೋಡು.
ಹಾಂ
ಅವತ್ತ ಅವತ್ತು ಇದೆ.
ಬಂದ್ಮೇಲೆ ಹುಡುಗ ಏನೋ ತಿಂದಿದ್ದಿಲ್ಲ ಅವ್ರ ಮನ್ಯಾಗ, ಅದು ಅಲ್ಲಿ ಇತ್ತು, ಏನೋ ತಿಂದಿದ್ದು.
ಏಯ್ ಸುಮ್ಮನೆ. ಹಾಂ ಹಾಂ. ಈಗ ನೋಡ್ರಿ, ಎಲ್ಲರೂ ಊಟ ಮಾಡತ್ತೀವಿ. ಇಲ್ಲಿ ಹಬ್ಬ ಆಗಿರ್ತಿತ್ತು ಈ ಸತಿಗೆ. ಇಲ್ಲ, ಒಂದು ಕೆಲವೊಂದು ಕಾರಣಾಂತರಗಳಿಂದ ಹಬ್ಬ ಸಂಜೆಗೆ ಮುಂದೂಡೈತಿ. ಸಂಜೆ ಆಗುತ್ತಿಲ್ಲ,
ಸಂಜೆಗೆ ಈಗ ಆಗುತ್ತಾ ಮೂರು ಗಂಟೆಗೆ.
ಈಗ ಮೂರು ಗಂಟೆ.
ಹ್ಮ್
ಪ್ರಶಾಂತ್ ಇಲ್ಲ ಫೋನ್ ಅದು. ಹಾಗಾಗಿ ಸಂಜೆ ಹಬ್ಬ ರೀ ಈಗ. ಹಂಗಾಗಿ ಊಟ ಮಾಡತ್ತೀವಿ ಎಲ್ಲರೂ ಹಬ್ಬದ ಊಟ ಬದ್ಲಿ.
ಹಬ್ಬದ ಊಟ ಬದ್ಲಿ ಅನ್ನ ಸಾರು.
ಅಂದ್ರೆ ದೇವ್ರಿಗೆ ನೈವೇದ್ಯ ವರ್ಷಕ್ಕೊಮ್ಮೆ ಮಾಡಿರ್ತಾರಲ್ರಿ, ಇಂಥವು ಏನಾದ್ರು ಊರಾಗ ಏನಾರ ಅಂಥವು ಇವು ನಡೆದಾಗ ಯಾರಾದ್ರು ತೀರ್ಕೊಂಡಾರಂದ್ರೆ, ಹಂಗಾಗಿ ಅದೆಲ್ಲ ಮುಗಿದ್ಮೇಲೆ ಮಾಡೋದು ಹಬ್ಬ, ದೇವ್ರ ನೈವೇದ್ಯದನ್ನೆಲ್ಲ ಕೊಡೋದು.
ಕೊಡು. ಮಮ್ಮಿ, ನಂದು
ಸಂಜೆಗೆ ಅಡ್ಗೆನ ಅದನ್ನ
ಹ್ಮ್ ಸಂಜೆ.
ಮಮ್ಮಿ ಒಂದು ಉಪ್ಪಿನ ತದೆಲ್ಲ.
ಓಪ. ಹಾಂ ಸರಿ. ಹಾಗಾಗಿ ಆ.
ಹ್ಞೂ ಹಿಂಗೆ ಕೊಂಡ್ರಿ.
ಕೊಡು. ಕೊಡು.
ಈಗ ನೋಡ್ಬೇಕು ಯಾರು ಯಾರ್ಯಾರು ಎಟತ್ ರೆಡಿ ರೆಡಿ. ಯಾವ ದೇವ್ರಂದೆಲ್ಲ ಹನುಮಪ್ಪಗ ನೈವೇದ್ಯ ಕೊಡಕ್ ಹೊಂಟೇವ್ರಿ.
ಅಲ್ಲಿ ಹೋಗ್ತದ.
ಮಾದ್ಲಿ, ಬದ್ನಿಕಾಯಿ ಪಲ್ಯ, ಪಾಪಡ, ಸಂಡಿಗೆ, ಹಪ್ಪಳ, ಅನ್ನ. ಈಗ ನೈವೇದ್ಯ ಕೊಟ್ಟು ಏನು ಮಾಡೋದಲ್ಲಿ?
ಕಾಯಿ ಹೊಡ್ಕೊಂಬರ.
ಕಾಯಿ ಹೊಡ್ಕೊಂಬರೋದು.
ಕಾಯಿ
ಎಲ್ಲ ರೆಡಿ ಐತಿ. ಇದಕ್ಕೆ ಮೇಲೆ ಹೊಚ್ಚಕ
ಹಿಂಗೆ ತೊಗೊಂಬರ್ತೀನಿ.
ಯಾವ್ದ್ರ ಟೈಮ್ ಆಗೈತ್ರಿ, ಯಾಕಂದ್ರೆ ವರ್ಷ ಇಷ್ಟೊತ್ತಿಗೆ ಆಗಿರೋದು, ಈ ಸರಿ ಟೈಮ್ ಆಗೈತಿ. ಹಾಗಾಗಿ ಯಾರು ಏನು ಡ್ರೆಸ್ ಗಿಸ್ ಹಾಕೊಳಕತ್ತಿಲ್ಲ. ಹೆಂಗೆ ಅದೀವಿ ಹಂಗೆ ಹೋಗಿ ಬರ್ತೀವಿ. ಮತ್ತು ಸಂಜೆ ಅಗಿನಕ್ಕೆ ಬೇಕಾದ್ರೆ ಟೈಮ್ ಸಿಕ್ಕರೆ ಸೀರೆ ಉಟ್ಕೊಂಡು, ಇಲ್ಲಾಂದ್ರೆ ಅದನ್ನು ಇದ್ರಾಗ ಜೈ ಅನ್ಸ್ಬಿಡೋದು ಅಲ್ಲ. ಅಲ್ರಿ ಅನ್ಕ
ಇಲ್ಲ, ಸೀರೆ ಉಟ್ಕೊಳದ ಈಗ ಬರತ್ಲೆ ಸ್ಟಾರ್ಟ್.
ನೀನು ಉಟ್ಕೋತಿಲ್ಲ ಸೀರೆನ?
ಇಲ್ಲವ.
ಹಾಂ, ನಮ್ಮಮ್ಮ ಬೈಯಕತ್ಬಿಟ್ಟ, ನಿಮ್ದು ಎಲ್ಲಾದ್ರೂ ಹಿಂಗೆ, ನಿಮ್ದು ಎಲ್ಲಾದ್ರೂ ಹಿಂಗೆ, ನೀವು ಬೇಗ ಮಾಡಲ್ಲ ಬೇಗ ಮಾಡಲ್ಲ. ಇದಕ್ಕೆ ಇದಕ್ಕೆ ಬೇಡ ಅಲ್ಲ ಕಾಯಿ.
ಎಡಿ ಕೊಡಕ್ಕೆ ಹನುಮಪ್ಪಗ ಹೊಕ್ಕಾರ ಬಾ ಹೊರಕ್ಕೆ
ಎಣ್ಣೀರು ಅದ್ರಾಗ ಇಟ್ಬಿಡು.
ಇದ್ರಾಗ ಇದ್ರಾಗ
ಹೂವು ಇಟ್ವ.
ಏನ ಯಪ್ಪ ಹೇಳಪ್ಪ
ಇದ್ರಾಗ ಅದ್ರಾಗ ಬೇಡ, ಅಲ್ಲಿ.
ಮಾತಿಗೆ ಬಂದ ಅದರಲ್ಲಿ ಇವತ್ತು ನಾಳೆ
ಇಟ್ಕೊಂಡು ಇಡ್ರಿ ಅವನು ಹೂವನ. ಮತ್ತೆ ಈಗ ಬಂದು
ಇಲ್ಲ ಈಗ
ಏ ಕೇಳು, ನೀವು ಹೋಗೋದ್ರಾಗ ಇದು
ನೀ ಇಟ್ಕೊ, ಆಕೆ ಸ್ವಲ್ಪ ಕೊಡ್ರಿ ಅನ್ಕ.
ಹಿಡಿ ತೊಡಿ.
ಅವು ನಾ ಹೊರಗೆ ಬಾ ಅಂತ ಹೇಳಿ ದೇವ್ರು ಗಿಡಕ್ಕೆ
ಚಂದ ಆತಾ ರೇಣುಕಾ ಚಂದ?
ಹಾಂ, ಚಂದ ಆತ.
ಹೋತನ ಈಗ ತಗೋ
ಹ್ಞೂ, ಸೆಟ್ ನಮ್ಮ
ನಾ ಹೇಳಿನಲ್ಲ ಒಟ್ಟ ಅವರು ಒಟ್ಟು ಹೊತ್ತಾಗೈತಿ.
ಸೆಟ್. ಬಾಯ್. ಇಲ್ಲಿ ಬರ್ತಲ್ಲ ನೆಟ್ವರ್ಕ್. ಇವ ಹೆಂಗೆ ಹೋದಾರ ಏನೇ ಹತ್ತವು. ಇದು ಹಿತ್ತಲ್ ಬಾಕ್ಲ ರೀ ನಮ್ಮ ಅಕ್ಕರ ಮನೆ.
ಅಲ್ಲೊಂದು ಕದ ಹೊಡ್ಕೊಂಡು ಮಂಗೆ ಬಾಗಿಲು.
ಕದ ಹೊಡೆದಾಗ ಯಾವ ಮಂಗೆ.
ಹ್ಞೂ
ಹಾಕೋ ನೀ ಚಪ್ಪಲ್ ಹಾಕೋ, ಈ ಸದ್ಯ ಇಲ್ಲ, ಆಮೇಲೆ ಸಂಜಿಕೆ
ಬಾ, ನೀ ಬಾ, ಬರ್ತಾರ ಬಾ.
ಮಮ್ಮಿ ನಾನು
ಬಾ ನೀನು ಸಂಜಿಕೆ, ಈಗಲ್ಲ. ಹಾ, ಅಕ್ಕರ್ ಪಾಕೊಂಬ ತಲಿ ಹಚ್ಚ ಬಾಳೆ.
ನಾನು
ಬರ್ರಿ ಬರ್ರಿ. ಹಲೋ,
ಪ್ರೀತಿ ನೋಡಿ ಹೆಂಗ್
ಹೆಂಗೈತೆ ನೋಡಿ ಇದು ಹುಡುಗಿ. ಅಷ್ಟು ಇಷ್ಟಪಟ್ಕೊಂಡು ನನ್ನ ಗಟ್ಟ ಹಿಡಿತಾ ಅಂತ ಕ್ಯಾಮ್ರಾ. ಈಗ ಭಾಳ ಭಾಳ ಅವಸರ್ಲ ಹೊಂಟಾರೆ ದೇವಸ್ಥಾನಕ್ಕೆ. ಇಬ್ರು ಅಕ್ಕ ನೋಡ್ರಲ್ಲಿ ಈ ಮುಂದೆ.
ಭಾಳ ಅವಸರ ಐತ್ರಿ.
ಈ ಕಿರ್ಜಿ ಭಾಳ ಅವಸರ ಐತ್ರಿ, ಅವ್ರದ್ದು ಇಬ್ರದ್ದು ಅವಸರ ಐತಿ. ನಾವು ಹಿಂದೆ ಹೊಂಟೀವಿ ಪಿಳ್ಮಂಟ್ರನ್ನ ಕರ್ಕೊಂಡು ಮೂವಾರ್ನ. ಬಾ
ಏ ಪ್ರೀತು ಬಾ.
ನಡೀತಾ ನಾವು ಬೇಗ ಬೇಗ.
ಪ್ರೀತು ಬಾ.
ಹನುಮಪ್ಪನ ಗುಡಿ ಎಲ್ಲ ದೂರ ಇಲ್ಲ ಅಲ್ಲಿ.
ಮ್ಯಾಲ ಹನುಮಪ್ಪ.
ಹಾಂ
ಈಗ ಮುಳುಪ ಹೊಡಾಗದಿ ಹನುಮಪ್ಪ.
ಹ್ಞೂ
ಈಗ ಎಡೆ ಕೊಟ್ಟು ಬಂದಿನ ಇಲ್ಲಿ.
ಹ್ಞೂ ಹಿಂಗೆ
ಮತ್ತೆ ಸಂಜೆಗೆ ಆಗಿನ ಆಗುತ್ತಲ್ಲ ಅವಾಗ.
ಹಿಡ್ಕೊ. ಹಾಂ ಇಲ್ಲಿ ಬೀಳಾಕತ್ತಿಲ್ಲ ಅವೇನು.
ಈಗ ನೋಡ್ರಿ, ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಆಂಜನೇಯ ಸ್ವಾಮಿ ದೇವಸ್ಥಾನದ ಜಾತ್ರೆ ಇರೋದು ಆಗಿನ, ಹಾಗಾಗಿ ಇದು ಪೂರ್ತಿ ಅದೇ ಓಣಿ, ದೇವಸ್ಥಾನ ಇರೋ ಓಣಿ ಫುಲ್ ಸಾಂಗ್ಸ್ ಎಲ್ಲ ಹಾಕಿದ್ರು, ದೇವ್ರ ಸಾಂಗ್ಸು. ನೋಡ್ತಿರ್ಬೋದು ಆಂಜನೇಯ ದೇವಸ್ಥಾನ ಹೆಂಗೈತಿ. ನಾನು ಈ ಥರ ನೋಡಿದ್ದು ಫಸ್ಟ್ ಟೈಮ್. ಫುಲ್ಲು ಕೆಂಪು ಏನು ಕುಂಕುಮದಾಗನ ಅದು ಅಲಂಕಾರ ಮಾಡಿದ್ದು, ಕುಂಕುಮ ಕುಂಕುಮಾರ್ಚನೆ ಅಂತಾರಲ್ಲ ಆ ಥರ ಮಾಡಿದ್ರು. ಯಾಕೋ ಅಷ್ಟು ಗದ್ದಲದಾಗ ನಂಗೆ ಕರೆಕ್ಟಾಗಿ ಕ್ಲಿಪ್ಪಿಂಗ್ ಸಿಕ್ತು, ಅದೊಂದು ಖುಷಿ ಆಯ್ತು. ಆಂಜನೇಯ ಪೂರ್ತಿ ಕರೆಕ್ಟಾಗಿ ಕಾಣಿಸಿದ. ಭಾಳ ಗದ್ದಲ ಇತ್ತು. ನಾವು ಸಂಜೆ ಸಂಜೆ ಟೈಮೆಲ್ಲ ಹೋಗಿದ್ದು, ಭಾಳ ಗದ್ದಲ ಇತ್ತು ರೀ. ಕಾಯಿ ಒಡ್ಸ್ಕೊಂಡು ನೈವೇದ್ಯ ಎಲ್ಲ ಕೊಟ್ಟು ಅಲ್ಲಿ ಬಾಜು ಈಗ ತೋರಿಸ್ತೀನಿ ನಿಮಗೆ ನೆಕ್ಸ್ಟು. ಆಗಿನ ಕುಂಡ ಎಲ್ಲ ತೆಗ್ದಿದ್ರು, ಅದಕ್ಕೆಲ್ಲ ನೆಕ್ಸ್ಟ್ ಈಗ ಆಗಿನ ಎಲ್ಲ ರೆಡಿ ಮಾಡಾಕತ್ತಿದ್ರು. ಅದನ್ನು ನೋಡಿಕೊಂಡು ಹಂಗೆ ಮ ವಾಪಸ್ ಬಂದ್ವಿ. ಆದರೆ ಇಲ್ಲಿ ಒಂದು ವರ್ಷದಾಗ ಎರಡು ಸ ಎರಡು ಜಾತ್ರೆ ನಡೀತಾವೆ. ಯಾರೋ ಒಬ್ರು ಕಮೆಂಟ್ ಹಾಕಿದ್ರು ಬಂದಿಲ್ಲ ನೀವು ಅಂತೇಳಿ. ಬಂದು ಬಂದೀವಿ ರೀ. ಆದ್ರೆ ಈಗ ನೋಡಿರಿ, ನಮ್ಮ ತನು ಮನ ಗದ್ದಲಕ್ಕೆ ಬರಲಿಲ್ಲ, ಒಳಗಡೆ ಹೊರಗಡೆ ನಿಂತಿದ್ರು. ಮತ್ತೆ ಅವ್ರನ್ನ ನಾವೆಲ್ಲ ಕಾಯಿ ಒಡ್ಸ್ಕೊಂಡು ನೈವೇದ್ಯ ಎಲ್ಲ ಕೊಟ್ಟು ಬಂದಾದಮೇಲೆ ವಾಪಸ್ ಅವ್ರನ್ನ ಮತ್ತೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋದೆ. ಆ ದೇವಸ್ಥಾನ ಈ ಥರ ಐತೆ ನೋಡಿರಿ. ಆಗೆಲ್ಲ ಪೂರ್ತಿಯಾಗಿ ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ, ಮನೆಯೊಳಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಐತಿ, ಹಂಗಾಗಿ ಏನು ಅನ್ಕೋಬೇಡ್ರಿ, ಸಾರಿ. ಗದ್ದಲ ಐತಿ, ವಾಯ್ಸ್ ಓವರ್ ಕೊಡುವಾಗ ಡಿಸ್ಟರ್ಬೆನ್ಸ್ ಐತಿ. ನಾ ಹೇಳಿದ್ನಲ್ಲ ಈಗ ಆಗಿನ ಕೊಂಡ ಅಂತೇಳಿ, ಇದು ನೋಡಿರಿ ಈ ಥರ ರೆಡಿ ಮಾಡಿಟ್ಟಿರ್ತಾರೆ. ಅದನ್ನೆಲ್ಲ ಅಗದು ಸುತ್ತ ಎಲ್ಲ ಈ ಥರ ರಂಗೋಲಿ ಅದೆಲ್ಲ ಬಿಡಿಸಿ ಕಲರ್ ಹಾಕಿ ಇದನ್ನೆಲ್ಲ ಇಟ್ಟಿರ್ತಾರೆ. ಆಮೇಲೆ ಅದು ಸಂಜೆ ಅನ್ನೋಷ್ಟೊತ್ತಿಗೆ ಎಲ್ಲ ಪೂರ್ತಿ ಕಿಚ್ಚು ರೆಡಿಯಾಗಿರ್ತೈತಿ. ಅಂದ್ರೆ ಕೆಂಡ ಕೆಂಡದ ಮೇಲೆ ತೊಗೊಕಾರಲ್ರಿ, ಅದು ರೆಡಿ ಮಾಡಿರ್ತಾರೆ. ಅಂದ್ರೆ ನಿಮಗೆ ಎಲ್ಲ ಊರಾಗೂ ನಡೀತಿರ್ತೈತಿ, ಗೊತ್ತಿರ್ತಂತ ಅನ್ಕೋತೀನಿ. ಅಲ್ಲಿಂದ ನೆಕ್ಸ್ಟ್ ನಾವು ಬಂದಿದ್ದು ಇಲ್ಲಿ ಮುಳ್ಳು ಪವಾಡ ಅಂತೇಳಿ ನಡೀತೈತೆ ಸ್ನೇಹಿತರೆ. ಅಲ್ಲಿ ಬಂದು ಕೂತ್ಕೊಂಡಿದ್ವಿ. ಇದು ಬಸ್ ಸ್ಟ್ಯಾಂಡ್ ಕಡೆ ಇರೋ ದೇವಸ್ಥಾನ. ಇದು ಇಲ್ಲಿ ಹನ್ ಆಂಜನೇಯ ಸ್ವಾಮಿ ದೇವಸ್ಥಾನದಾಗ ರೀ ಆಗೋದು. ಹಾಗಾಗಿ ಇದನ್ನಾರ ಕರೆಕ್ಟಾಗಿ ನೋಡೋಣ ಅಂತೇಳಿ ಜನ ಕೂಡೋಕೆ ಮುಂಚೆ ಮತ್ತೆ ಯಾಕೆ ಮನೆಗೆ ಹೋಗೋಣ, ಈಗ ನಿಂತು ನೋಡೋಣ ಅಂತ ಅಂದ್ಕೊಂಡು ನಮ್ಮ ಅಕ್ಕ ಇಲ್ಲೇ ಕೂತ್ಕೊಂಡ್ರೆ ನಮ್ಮ ರೇಣುಕಾ ಅವ್ರು ನೋಡ್ಕೊಂಡು ಹೋಗ್ಬಿಡೋಣ ಅಂತೇಳಿ ಹಂಗಂದು ಕೂತ್ಕೊಂಡಿವಿ ರೀ. ಭಾಳ ಹೊತ್ತರ್ಗಿ ವೇಟ್ ಮಾಡಿದ್ವಿ, ಇನ್ನೂ ತಡ ಇತ್ತು ಆಗೋದು. ಹಾಗಾಗಿ ದೇವಸ್ಥಾನ ನೋಡಿರಿ ಪೂರ್ತಿ ಕಮೆಂಟ್ ಮಾಡಿರಿ ಯಾರೆಲ್ಲ ವ್ಯೂವರ್ಸ್ ಇದ್ದೀರಿ ಅಂತೇಳಿ. ಹಾಗೆ ನಮ್ಮ ಮನ್ವಿತು ಹುಡ್ರು ಎಲ್ಲರೂ ಜಂಪಿಂಗ್ ಜಂಪಿಂಗ್ ಅಂತ ಒಂದೇ ಸಮನೆ ಹಠ ಮಾಡಕತ್ತಿದ್ರು. ಅವ್ರನ್ನ ನಿಭಾಯಿಸ್ಕೊಂಡು ಸಂಭಾಳಿಸ್ಕೊಂಡು ನಾವು ಇದಿಷ್ಟು ಮುಗಿಸ್ಕೊಂಡು ಅವ್ರಿಗೆ ಜಂಪಿಂಗ್ ಆಡಿಸ್ಬೇಕಂತೇಳಿ ಕರ್ಕೊಂಡು ಕೂತಿದ್ವಿ. ಹಾಗೆ ಇಲ್ಲಿ ಗೌರಮ್ಮನ ಮನೆ ಅಂತೇಳಿ ಐತ್ರಿ ಬಾಜು, ಅದ್ರೊಳಗೆ ಹೋಗಿದ್ವಿ. ಇದು ಚಂದ ಐತಿ, ನೋಡ್ಕೊಂಡು ಬಂದ್ವಿ. ನಾವೂ ನನಗೆ ಇದೊಂದು ದೇವಸ್ಥಾನ ಬಿಟ್ಟರೆ ಬೇರೆ ಏನು ಗೊತ್ತಿರಲಿಲ್ಲ. ಆಂಜನೇಯ ಸ್ವಾಮಿ ದೇವಸ್ಥಾನ ಮಿಕ್ಕಿದ್ದು ಆ ಕಡೆದ್ದೆಲ್ಲ ಗೊತ್ತಿರಲಿಲ್ಲ. ಈ ಸರಿ ಒಂದು ಎರಡು ವರ್ಷದಿಂದ ಒಂದು ಜಾತ್ರೆ ಬಂದಿದ್ದೆ ನಾನು, ಅದು ಶ್ರಾವಣದಾಗ ಆಗೋ ಜಾತ್ರೆ. ಈ ಜಾತ್ರೆ ಬಂದಿದ್ದು ಇದೇ ಫಸ್ಟ್ ನಾನು ಮದುವೆ ಆದಮೇಲೆ. ಈಗ ನೋಡ್ತಿರ್ಬೋದು ಫುಲ್ ಗದ್ದಲ ಆಯಿತು. ಮುಳ್ಳು ಪವಾಡ ಅಂದ್ರೆ ಒಂದು ಮುಳ್ಳಿನ ಗಿಡ ತಂದಿರ್ತಾರೆ. ಆಯಿತು, ನೆಕ್ಸ್ಟ್ ಬರುತ್ತೆ ತೋರಿಸ್ತೀನಿ. ಅಷ್ಟಾಗಿ ಕ್ಲಾರಿಟಿಯಾಗಿ ಸಿಗಲಿಲ್ಲ ನನಗೆ ವಿಡಿಯೋ. ಇಷ್ಟು ಗದ್ದಲದಾಗ ನಾನು ಮರೆತು ಬಂದ್ಬಿಟ್ಟೀನಿ. ಸೆಲ್ಫಿ ಸ್ಟಿಕ್ ಬೇರೆ ಮರ್ತು ಬಂದಿದ್ದೆ. ಅಟ್ಲೀಸ್ಟ್ ಅದು ಇದ್ದಿದ್ರೆ ಕರೆಕ್ಟಾಗಿ ವಿಡಿಯೋ ಮಾಡ್ಬೋದಿತ್ತು ರೀ ನಾನು. ಅದು ಇಲ್ಲದೆ ಇರೋದಕ್ಕೆ ಕೈಯಲ್ಲೇ ಮಾಡಬೇಕಾಯ್ತು. ಅದು ದೂರಿಂದ ಹಿಡ್ಕೊಂಡಿದ್ದೀನಿ. ಈ ಥರ ಮುಳ್ಳಿನ ಗಿಡ ಈಗ ತಂದಾರಲ್ರಿ, ಇದನ್ನು ಹಾಕಿ ಅದ್ರ ಮೇಲೆ ಅದು ಮುಳ್ಳಿನ ಗಿಡದ ಹರಿ ಹಿಡ್ಕೊಂಡು ಅದ್ರ ಮೇಲೆ ಹಾರಾಡ್ತಾರಂತ್ರಿ. ಅದು ನಮ್ಗೆ ಅಷ್ಟು ಸರಿಯಾಗಿ ಕಾಣಿಸ್ಲಿಲ್ಲ, ಬಟ್ ಆ ಗಿಡ ತೊಗೊಂಡು ಹೋಗಿದ್ದು ಮಾತ್ರ ನೋಡಿದ್ವಿ. ಅದು ಭಾಳ ತುರಿಗೆ ಆಗುತ್ತೆ ಅಲ್ಲಿ ಅದೆಲ್ಲ. ಹಳ್ಳ್ಯಾಗ ಇವೆಲ್ಲ ಒಂಥರ ಆಚಾರ ವಿಚಾರ ಪದ್ಧತಿ ಜಾತ್ರೆ ಇವೆಲ್ಲ ನೋಡೋಕೆ ಖುಷಿ ಕೊಡ್ತೈತಿ. ಪೂರ್ತಿ ಗ್ರ್ಯಾಂಡಾಗಿ ಆಯಿತು. ಮತ್ತು ಸಂಜೆ ಮುಳ್ಳು ಪವಾಡ ಅಂತಾರಂತೆ ನೋಡ್ರಿ ಅದಕ್ಕೆ, ಮುಳ್ಳು ಪವಾಡ ಅಂತಾರೆ.
ಮುಳುಪವಾಡ ಅಂತೇನೆ.
ಆಮೇಲೆ ಇದಾದ ನೆಕ್ಸ್ಟ್ ಅಲ್ಲಿ ಆಗಲೇ ತೋರ್ಸಿದ್ನಲ್ಲ ನಿಮ್ಗೆ, ಅಲ್ಲಿ ಅಗಿನ ಆಕೈತಿ. ಅದು ಸಂಜೆ ಐದೂವರೆ ಆರು ಗಂಟೆ ಹಿಂಗೆ ಆಕೈತೆ ರೀ. ಹಾಗಾಗಿ ಅದಕ್ಕೂ ಮುಂಚೆ ಇದನ್ನ ಮಾಡಿಕೊಂಡು ಅದನ್ನ ಚಾಲು ಮಾಡ್ತಾರೆ. ಖುಷಿ ಆಯ್ತು ರೀ, ಯಾಕಂದ್ರೆ ಎಲ್ಲರೂ ಸೇರಿದ್ವಿ, ಹಬ್ಬ ಎಲ್ಲ ಚಲೋ ಆಯಿತು.
ಈಗ ನೋಡ್ಕೊಂಡು ಹೊಂಟೀವ್ರಿ ಮನೆಗೆ. ಆಗಿನಕ್ಕೆ ರೆಡಿಯಾಗಿ ಬರ್ಬೇಕಂತೇಳಿ ಇನ್ನೂ ಇತ್ತು, ನಾವ ತಡ ಆಗತ್ತಂತೇಳಿ ಬಂದ್ವಿ ರೆಡಿ ಆಕ. ಏನು ಮಾಡಿ ಬಂದೆ ಅಕ್ಕ? ಬಟ್ ನಮ್ಮ ನಾವು ಅಲ್ಲಿ ಹೋಗಿ ಒಟ್ಟಿಗೆ ಹೋಗಿದ್ವಿಲ್ರಿ ದೇವಸ್ಥಾನಕ್ಕೆ, ನಾವು ಅಲ್ಲೇ ನಿಂತ್ವಿ ನೋಡ್ಕತ್ತ. ನಮ್ಮ ಅಕ್ಕ ಬಂದು ಮನ್ಯಾಗ ಕೆಲಸ ಮಾಡಿ ಬಂದ ಅವಳಿ ಗುಡಿಗೆ ಬಟ್ಟೆ ಒಗದು ಹಾಕಿ ಬಂದ. ಕಿವೇನು ಹೊಸ ಒಂದೇ ಹೊಸವನ ಚಂದ.
ಇವತ್ತು ಬನ.
ಏ ಜೋರ್ ಬಂದ.
ಇಲ್ಲ, ಇನ್ನೂ ಬಂದಿದ್ದಿಲ್ಲ.
ಆಯ್ತು, ಹ್ಞೂ ಚಂದ ಅದಾವ ಬಿಡ್ಬೆ. ಎಷ್ಟು ಎಣ್ಣೆ ಅದಾವು?
ನಾಲ್ಕನೇ ತುಕ್ಕಕ್ಕೆ ನಾಲ್ಕನೇ ತುಕ್ಕ ಒಂದು ಸ್ವಲ್ಪ ಕಡಿಮೆ ಅದಾವ ಅಲ್ಲ ಮರಿ. ಎರಡು ಗುಂಜ್ ಕಡಿಮೆ ಅದಾವ.
ಎರಡು ಗುಂಜ್ ಕಡಿಮೆ ಅದಾವನ?
ಹ್ಞೂ.
ಹ್ಞೂ, ಚಂದ ಅದಾವ.
ನಮ್ಮ.